Doctor Kiran Kumar Rayar YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಪ್ರೇಕ್ಷಕರೇ, ಇವತ್ತು ನಮ್ಮ ಮಾಂತೇಶ್ ದಿಂಡನ್ನವರವರು ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಪಡೆದಿರುವಂತಹ ಒಂದು ಲಾವಣಿ ಪದ್ಯವನ್ನು ನಮ್ಮ ಪ್ರೇಕ್ಷಕರಿಗೆ ತೋರಿಸ್ತಾ ಇದ್ದಾರೆ. ಬನ್ನಿ ಸ್ನೇಹಿತರೆ, ಅವರು ಯಾವ ರೀತಿಯಾಗಿ ಆ ಒಂದು ಹಾಡನ್ನು ಪ್ರದರ್ಶನ ಮಾಡ್ತಾರೆ ಅನ್ನುವಂಥದ್ದನ್ನು ನಾವು ನೋಡೋಣ.
ಏ ಚಂದ ಸಭದೋಳು ಬಂದು ಕಂದ ನಾನು ಹೇಳುವೇನು, ಬಂದೂರ ಭಾರತ ಖಂಡದಲ್ಲಿ ಕನ್ನಡ ನಾಡಿನ ಗಂಡು ಹುಲಿ. ಏ ಬಂಡ ಬ್ರಿಟಿಷರಿಗೆ ಗಂಡು ಎನಿಸಿದ ಸಿಂಧೂರ ಲಕ್ಷ್ಮಣ ಶೌರ್ಯದಲಿ, ಕೇಳ್ರಿ ಸಿಂಧೂರ ಲಕ್ಷ್ಮಣ ಶೌರ್ಯದಲಿ. ಗಟ್ಟಿಗ ಭೀಮನಂತೆ ನಿಷ್ಠೆಯಲ್ಲಿ ಹನುಮನಂತೆ ಹುಟ್ಟಿದ ಕನ್ನಡ ನಾಡಿನಲ್ಲಿ ಎಷ್ಟಿತ್ತು ಶೌರ್ಯ ಬಲ ಭುಜದಲ್ಲಿ. ಹುಟ್ಟಿದ ನೆಲದ ಸ್ವಾಭಿಮಾನಕ್ಕಾಗಿ ಹೋರಾಟ ಮಾಡಿದ ಗಂಡುಗಲಿ, ಹಿಂಗ ಹೋರಾಟ ಮಾಡಿದ ಗಂಡುಗಲಿ. 16 ವಯ ಮಿತಿ ಅವುಗೆಂತ ನಾಡ ಪ್ರೀತಿ, ಕಂಡಾನ ಆಂಗ್ಲರ ದಬ್ಬಾಳಿಕೆ, ಒಬ್ಬಾಯಿನ್ಯಾರಿಂದ ಹತ್ತಿತು ಬೆಂಕಿ. ನರ್ಸ್ಯ ಗೋಪಾಳ್ಯ ಸಾಬೇನ ಕೂಡಿಕೊಂಡು ಲಕ್ಷ್ಮಣ್ಣ ಹಾಕವ ಅಂಜಿಕಿ, ಹಿಂಗ ಲಕ್ಷ್ಮಣ್ಣ ಹಾಕವ ಅಂಜಿಕಿ. ಎಂಥವನ ದಿಟ್ಟತನ ಸ್ವದೇಶದ ಅಭಿಮಾನ, ಹುಟ್ಟಿ ಬೆಳೆದ ಕನ್ನಡ ನಾಡಿನಲ್ಲಿ ಇವನ. ಎಷ್ಟಿತ್ತು ಶೌರ್ಯ ಅವನಲ್ಲಿ ಕೇಳಿರಣ್ಣ, ಹೇಳುವೆ ನಾನ. ರೈತರನ್ನ ಕಲೆಯಾಕಿ ಹೇಳಾವ ಹಂಜಿಕಿ, ನಿಮಗ್ಯಾಕೋ ಇಂಗ್ಲೀಷರ ಅಂಜಿಕಿ. ನಮ್ಮ ಹತ್ಯೆ ಕೇಳಿದ್ರ ಹಾಕೋಣು ಒದಿಕಿ, ಭಂಡ ಬ್ರಿಟಿಷರಿಗೆ ಗಂಡ ನಾನೆಂದೇಳಿ ರುಂಡ ಹಾರಿಸಿ ಮಾಡ್ಯಾನ ದಬ್ಬಾಳಿಕಿ, ಅವ ರುಂಡ ಹಾರಿಸಿ ಮಾಡ್ಯಾನ ದಬ್ಬಾಳಿಕಿ. ನಮ್ಮ ನಾಡಲ್ಲಿ ಯಾಕ ಇಂಗ್ಲೀಷರ ಆಳ್ವಿಕೆ, ಏ ನಮ್ಮ ನಾಡಲ್ಲಿ ಯಾಕ ಇಂಗ್ಲೀಷರ ಆಳ್ವಿಕೆ, ಹಿಂಗ ಸೈಲಿ ಬಿಟ್ರೆ ಕೊಡ್ತಾರ ಕೈಯಾಗಿ ಬೋಕಿ, ನಾಡ ಬಿಟ್ಟು ದೂಡು ನಂದವರ ಹಾಕಿ. ಜತ್ತಿ ಸರ್ಕಾರ ಕೂಡ ಕುಸ್ತಿ ಹಿಡದನವ, ಗಸ್ತಿ ತಿರುಗಿ ಹೇಳ್ತಾನ ಇಲ್ಲದಂಜಿಕಿ, ಅವ ಗಸ್ತಿ ತಿರುಗಿ ಹೇಳ್ತಾನ ಇಲ್ಲದಂಜಿಕಿ. ಕಾಸು ನಾಸಿಯನ್ನು ತೋರಿಸಿ ಹೇಸಿ ಜನರ ಕೂಡಿಸಿ, ಮೋಸದಿಂದ ಹೊಯ್ದರೋ ಸಂಜಿಕೆ ಊಟದಾಗ ವಿಷ ಬೆರೆಸಿ. ಕಂದಿಲೆ ಗುರ್ತ ಇಟ್ಟು ಹಿಂದಿನಿಂದ ಹೊಡೆದಾರೋ ಬೇವರಿಸಿ ಗುಂಡ ಹಾರಿಸಿ.
ಏ ಕಾಸವರ ಸಂಬಂಧಿಕರು ಮೋಸ ಮಾಡಿ ಕೊಲಿಸಿದರು. ಏ ಕಾಸವರ ಸಂಬಂಧಿಕರು ಮೋಸ ಮಾಡಿ ಕೊಲಿಸಿದರು. ಹಿಂಗ ಹಾಳಾತು ಕಿತ್ತೂರು ಸಂಸ್ಥಾನಿಕಿ. ಇಂಥವ್ರಿಂದ ಇರಬೇಕು ನಾವು ಎಚ್ಚರಿಕೆ. ಇಂಥ ಲಂಚ ಬಡಕರಿಗೆ ಜನ್ಮ ನೀಡಬಾರದೆಂದು ಭಾರತ್ ಮಾತೆಯಲ್ಲಿ ಹೊರತೇನೆ ಹರಕಿ. ನಾ ಭಾರತ್ ಮಾತೆಯಲ್ಲಿ ಹೊರತೇನೆ ಹರಕಿ. ಗದಗ ಜಿಲ್ಲಾದೊಳಗ ಅಡವಿ ಸೋಮಾಪುರ ಇರುವುದು ಕೇಳರಿ ಜ್ಞಾನ ಸಲಕಿ. ಕಂದ ಚೆನ್ನಣ್ಣ ಹಿಂಗ ಇತಿಹಾಸ ಹುಡುಕಿ. ಕುರ್ತಕೋಟಿ ಮಾಂತೇಶ ಬಂದ ಹಾಡತನ ಕೂಡಿದ ಸಭದಾಗ ದಪ್ಪು ಬಾರಿಸಿ, ಕೂಡಿದ ಸಭದಾಗ ದಪ್ಪು ಬಾರಿಸಿ. ಏ ಚಂದ ಸಭದೋಳು ಬಂದು ಕಂದ ನಾನು ಹೇಳುವೆನು, ಬಂದೂರ ಭರತ ಖಂಡದಲ್ಲಿ ಕನ್ನಡ ನಾಡಿನ ಗಂಡು ಹುಲಿ. ಏ ಬಂಡ ಬ್ರಿಟಿಷರಿಗೆ ಗಂಡು ಎನಿಸಿದ ಸಿಂಧೂರ ಲಕ್ಷ್ಮಣ ಶೌರ್ಯದಲಿ, ಸಿಂಧೂರ ಲಕ್ಷ್ಮಣ ಶೌರ್ಯದಲಿ, ಕೇಳ್ರಿ ಸಿಂಧೂರ ಲಕ್ಷ್ಮಣ ಶೌರ್ಯದಲಿ. ಇದು ರಾಜ್ಯ ಮಟ್ಟದೊಳಗೆ ಪ್ರಥಮ ಸ್ಥಾನನ ಪಡ್ಕೊಂಡ್ ಬಂದೀನಿ ಸರ್.
ಭಾಳ ಚಂದ ಇತ್ತು ರೀ ಹಾಡು.
ಹಾಂ ಸರ್.
ಸ್ನೇಹಿತರೆ, ನಿಮಗೆ ಈ ಒಂದು ಹಾಡು ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ಹೆಚ್ಚು ಜನರಿಗೆ ತಲುಪುವ ಹಾಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ನ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಇಂದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಮಾಂತೇಶ್ ಕುರ್ತಕೋಟಿ ಎನ್ನುವಂತಹ ಯೂಟ್ಯೂಬ್ ಚಾನಲ್ನ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.